ಒಂದೇ ಒಂದು ಪರ್ಸೆಂಟ್ಗೆ 50,000 ರೂಪಾಯಿ ತಗೊಂಡು.
ಯಾರಿಗೆ ಹೇಳ್ಬೇಕು? ಹಾಂ, ಸುಹೇಲ್, ಏ ಸುಹೇಲ್ ತಗೋ. ಫೋನ್ ಎತ್ತಲ್ರಿ ಅವ್ನು 12 ಗಂಟೆಗೆ ಎದ್ದಲ್ಲ.
89% ತಗೊಂಡಿದ್ದೀನಿ ಒಂದೇ.
ಸಾವ್ಕಾರ.
ಮೋರಿಗಳು ಕ್ಲೀನ್ ಮಾಡಿಲ್ಲ.
ಎಲ್ಲ ಆಯ್ತಲ್ಲ, ಈಗ ಹೇಳಿದ್ದೀನಿ. ಇದು ಏ ಬಾಪ ಇಲ್ಲಿ ಇಲ್ಲಿ ಇರು.
ಸುರೇಶಣ್ಣ,
ಎಲ್ಲ ಎಡಬಲ್ಲಿ ಈರಣ್ಣ, ಈರಣ್ಣ,
ಈರಣ್ಣ ಬನ್ನಿ.
ಅಕ್ಕಪಕ್ಕ ಚರಂಡಿಗಳು ಡಿಸಿಲ್ಟಿಂಗ್ ಮಾಡಬೇಕು. ಅದು ಆಗೈತೆ ಇದು ರೋಡ್ದು. ಡಿಸಿಲ್ಟಿಂಗ್ ಮಾಡಿ ಇಮಿಡಿಯೇಟ್ ಆಸ್ಫಾಲ್ಟು ಒಂದು 10 ದಿನದಲ್ಲಿ ಹಾಕ್ಬೇಕು. ವಾಜಿದ್ ಸಾಹೇಬ್ರಿಗೂ ಹೇಳ್ಬಿಡಿ ಯಾವತ್ತು ಪೂಜೆ ಇಡೋದು.
ಸುರೇಶಣ್ಣ, ಬೋರ್ ಹಾಕ್ತಲ್ಲ ಒಂದು ಭಾರತಿ ಅಂತ ಒಂದು ಲೈನ್ ಬರ್ತಲ್ಲ, ಅದೇ ರೋಡಲ್ಲಿ ಇರೋದು ಮನೆ.
ಹಾಂ, ಎಲ್ಲಿ? ಹಾಂ, ಏನಂತು?
ಒಂದು line borewell, CMC line.
CMC ವಾಟ್ರಾ?
ಹಾಂ, ಲೈನ್ ಇಲ್ಲ ನೋಡಿ.
ನೋಡಪ್ಪ, ಎಲ್ಲೆಲ್ಲಿ ಹಾಕ್ಬೇಕು ಇದೆಲ್ಲ ಮಾಡಿಕೊಡ್ರಿ. ಎಲ್ಲೆಲ್ಲಿ ಲೈನ್ ಹಾಕ್ಬೇಕು ಹಾಕ್ಕೊಟ್ಬಿಡಿ. ಅದು
ನಾನು 10 ವರ್ಷದಿಂದ ಕೇಳ್ತಾ ಇದ್ದೀನಿ, 10 ವರ್ಷದಿಂದ.
ಇವಾಗ ಹಾಕ್ತಾರೆ ನೋಡಿ ಕರ್ಕೊಂಡು. ಏ ಕುಮಾರ್, ಅಲ್ಲೊಂದು ವಿಸಿಟು, ಇಲ್ಲೊಂದು ವಿಸಿಟ್, ಇವಾಗ ಇಮಿಡಿಯೇಟ್ ಕೆಲಸ ಮಾಡ್ಬೇಕು. ಕುಡಿಯೋ ನೀರು ಕೊಟ್ಟಿಲ್ಲ ಅಂದ್ರೆ ಏನು ಯೂಸ್ ಆಗಲ್ಲ. ಕುಡಿಯೋ ನೀರು ಇದೆ ಎಸೆನ್ಷಿಯಲ್.
ಕಾವೇರಿ ಪಾನಿ बोले.
ಸುಹೇಲ್, ಹಾಂ, fine Suhail, thank you. One student is there, Arham Khan.
ಎಲ್ಲ ಮೋರಿಗೆ ಬಂದ್ಬಿಟ್ಟಿದೆ lines.
Arham, ARHM, Arham Khan. He has taken 89.44%. Just 0.5% is there for your discount rate. First you see, you have to consider this and you have to give the discount what you are giving for 90%, you have to give this fellow also. Now itself, no, I'll send it by WhatsApp and you tell Vinay, they'll go and meet Vinay. I'll WhatsApp now itself. Thank you. ಬಿಡಿ ಬಿಡಿ, ಕೆಲಸ ನಾನೇ ಮಾಡ್ತೀನಿ.
ಸ್ವಲ್ಪ स्टेट फाइल स्टेट रखो, कभी भी याद फोल्ड करो उनको।
ಹಿಂಗೆ ಮಾಡು, ಹಿಂಗೆ ಮಾಡ, ಇಟ್ಕೊಳ್ಳೋದು.
एक हमारा
ಇನ್ನೊಂದು ನಂಬರ್ ಇದೆ.
तो कोई नहीं करे हाँ दिखाई देना।
ಏನು ಏನ್ರಿ ಅಧ್ಯಕ್ಷ,
ಏನು
ಏನಾಯ್ತು? ಇವಾಗ ಯಾರೋ ಹೆಸರು ಹೇಳಿದ್ರಲ್ಲ, ಯಾರೋ ಹೆಸರು ಹೇಳಿದ್ರಲ್ಲಿ ವಿನಯ್, ವಿನಯ್ ಅನ್ನೋನು ಅಲ್ಲಿ ಏನೋ ಪ್ರಿನ್ಸಿಪಲ್ ಏನೋ ಇರಬೇಕು. ಹೋಗಿ ಅವ್ನು ಭೇಟಿ ಮಾಡೋ. ನಾನೊಂದು ಕಾರ್ಡ್ ಕೊಡೋನು, ನಾನು ಹೋಗ್ತೀನಿ ಸ್ವಲ್ಪ ಹಜ್ ಭವನ್ಗೆ ಹೋಗ್ಬೇಕು ಫ್ಲಾಗ್ ಹಾಸ್ಟ್ ಮಾಡೋಕ್ಕೆ. ಇವತ್ತು ಇದು ಹೋಗ್ತಾವ್ರಲ್ಲ, ಅದಕ್ಕೆ. ಹಾಂ, ವಾಜಿದ್ದು ಅಲ್ಲಿದ್ದಾರಂತೆ, ಆಯಿತು ಅಲ್ಲೇ ಬರ್ತೀನಿ ಅಂತ ಹೇಳಿದೆ. ಓಕೆ,
ಸರ್, ನಮ್ದು ಒಂದು ನೀರಿನ ಸಮಸ್ಯೆ ಸರ್.
ಎಲ್ಲ ಹೇಳಿದ್ದೀನಿ.
ಇಲ್ಲ ಸರ್, ಆಲ್ಟರ್ನೇಟ್ ಬಿಡಿ ಅಂತ ನೀವು
ಯಾವ್ದು ಕಾವೇರಿ ಇದ್ದ?
ಕಾವೇರಿ, ಕಾವೇರಿ.
ಇದು ವಾರಕ್ಕೆ ಎರಡು ಸಲ
ಸರ್, 4 ದಿನಕ್ಕೆ ಒಂದ್ಸಲ ಇದೆ ಸರ್.
ಸ್ವಲ್ಪ ಪ್ರೆಷರ್ ಜಾಸ್ತಿ.
ಯಾರೋ ಇಂಜಿನಿಯರ್ ಎಲ್ಲ ಬರ್ರಿ ಇಲ್ಲಿ, ಎಲ್ಲ ಆಫೀಸರ್ಸ್, ಎಲ್ಲ ಆಫೀಸರ್ಸ್ ಬರ್ರಿ ಇಲ್ಲಿ. ಒಂದ್ ನಿಮಿಷ ಜಾಗ ಬಿಡು, ನಿಮಿಷ ಇರಜ್ಜಿ, ಒಂದ್ ನಿಮಿಷ ಸುಮ್ಮನೆ.
ಜಾ ಬಿಡಪ್ಪ, ಜಾ ಬಿಡಮ್ಮ, ಜಾ ಬಿಡಮ್ಮ.
ಏಯ್.
ಆಫೀಸರ್ ಎಲ್ಲ ಬನ್ರಪ್ಪ.
ಏ, ಒಂದ್ ನಿಮಿಷ ಲೀಡರ್ಗಳು ಕೇಳಿಸ್ಕೊಬಿಡಿ.